ಹಾಯ್, ಹಲೋ, ನಮಸ್ಕಾರ. ಚಿಟ್ಟೆ ಹೆಜ್ಜೆಗೆ ಸ್ವಾಗತ. Raja Rani reloaded ಕಾರ್ಯಕ್ರಮದ ವಿನ್ನರ್ ಯಾರು ಗೊತ್ತಾ? ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೂನ್ ತಿಂಗಳಲ್ಲಿ ಆರಂಭವಾದ ಈ ಕಾರ್ಯಕ್ರಮ ಈಗ 4 ತಿಂಗಳು ಪೂರೈಸಿದೆ. ಪ್ರಾರಂಭದಲ್ಲಿ ಒಟ್ಟು 12 ಜೋಡಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅವರಲ್ಲಿ 5 ಜೋಡಿ ಫಿನಾಲೆಗೆ ತಲುಪಿದ್ದಾರೆ. ಪ್ರಿಯಾಂಕಾ ಕಾಮತ್ ಹಾಗೂ ಅಮಿತ್ ನಾಯಕ್, ಹರ್ಷಿತಾ ಹಾಗೂ ವಿನಯ್, ಮೇಘ ಹಾಗೂ ಸಂಜಯ್, ಅರ್ಜುನ್ ಯೋಗಿ ಹಾಗೂ ಸಹನಾ, ಲೋಕೇಶ್ ಹಾಗೂ ರಚನಾ ಇವರೆಲ್ಲರೂ ಫಿನಾಲೆ ತಲುಪಿದ ಸ್ಪರ್ಧಿಗಳು. ಈ ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ಈಗಾಗಲೇ ಅದ್ದೂರಿಯಾಗಿ ನಡೆದಿದ್ದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವುದು ಮಾತ್ರ ಬಾಕಿ ಇದೆ. Raja Rani reloaded ಕಾರ್ಯಕ್ರಮದ ವಿನ್ನರ್ ಯಾರು ಅಂತ ನೋಡೋದಾದರೆ, ಸಂಜಯ್ ಹಾಗೂ ಮೇಘಾ ಜೋಡಿ ಈ ಕಾರ್ಯಕ್ರಮದ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಇನ್ನು ಎರಡನೇ ಸ್ಥಾನ ಹಾಗೂ ಮೂರನೇ ಸ್ಥಾನ ಯಾರಿಗೆ ಸಿಕ್ಕಿರಬಹುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Chitte Hejje ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.